ಇವತ್ತು ಮಧುರ ಅಗ್ರಿಟೆಕ್ಕಿಗೆ ಕಾಯಕದಳ್ಳಿಯಲ್ಲಿ ಇದೀವಿ ನಾವು. ಸಾಹೇಬ್ರೆ, ನಿಮ್ಮ ಹೆಸರು?
ನಾಗೇಂದ್ರ.
ನಾಗೇಂದ್ರಪ್ಪ. ಊರು?
ಕಾಯಕದಲ್ಲಿ.
ಕಾಯಕದಳ್ಳಿ. ನಾಗೇಂದ್ರಪ್ಪರೇ, ಈಗ ನೀವು ಹೂವು ಹಾಕಿದಿರಲ್ಲ, ಮೊದಲು ಯಾವ ಸ್ಪ್ರೇ ಮಾಡಿದ್ರಿ?
ಫಸ್ಟಿಗೆ ನಾಸೋಡು ಮತ್ತು ನೋವೊಂದು.
ನೋವಾನು ನಾಸು ಹೊಡೆದಿದ್ರಿ. ಅದಕ್ಕೇನು ಕಂಟ್ರೋಲ್ ಆಗಿರಲಿಲ್ಲ?
ಕಂಟ್ರೋಲ್ ಆಗಲ್ಲ.
ಏನು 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 ಪ್ರಾಬ್ಲಮ್ ಆಗಿತ್ತು?
ನುಸಿ ನುಸಿ ಭಾಳ ಆಯ್ತು.
ಭಾಳ ನುಸಿ ಇತ್ತಾ?
ಭಾಳ ನುಸಿ.
ಹಾಂ.
ಆವಾಗ ನಮ್ಮ ಅಣ್ಣವ್ರು ಹೊಡೆದ್ರು, ಆವಾಗ ಕೇಳಿ ನಾವು ಹೊಡೆದ್ವಿ.
ಯಾರು, ಲಿಂಗಪ್ಪರು ಹೇಳಿದ್ರಾ?
ಹ್ಞೂ, ಹೇಳಿದ್ವಿ.
ಅದನ್ನ ಕೇಳಿ ಹೊಡೆದ್ಮೇಲೆ ಅಲ್ಟ್ರಾಟು ಮತ್ತು ಮಾರ್ಕರು ಪ್ರೊಮೋಟರ್ ಮೂರು ಸೇರಿಸಿ ಹೊಡೆದಿದ್ದೀರಿ.
ಹ್ಞೂ.
ಮಾರ್ಕರು, ಅಲ್ಟ್ರಾಟು, ಪ್ರೊಮೋಟರು ಹೊಡೆದ್ಮೇಲೆ ಏನು ಅನಿಸ್ತದೆ ಸರ್?
ಹೊಡೆದ ಮೇಲೆ ಬರೀ 2 ದಿವಸಕ್ಕೆ ಚೇಂಜ್ ಕಾಣುತ್ತೆ ತೋಟ.
ಎರಡೇ ದಿನಕ್ಕೆ ಚೇಂಜ್ ಖಂಡಿತ. ಇದು ತುಂಬ ಚೆನ್ನಾಗಿ ರಿಸಲ್ಟ್ ಬಂದೈತಲ್ಲ?
ತುಂಬ ಚೆನ್ನಾಗಿ.
ಹಾಂ, ನಿಮ್ಮ ನಿಂಗಣ್ಣವ್ರು ಹೇಳಿದ್ರಂತ ನೀವು ತಂದು ಹೊಡೆದಿರಿ. ನಿಮಗೆ ನೋಡಿ ಇನ್ನೊಬ್ರು ತೊಗೊಂಡು ಬಂದು ಹೊಡೆದಿದ್ದಾರೆ. ಆ ಥರ ಒಬ್ರಿಗೊಬ್ರು ಒಬ್ರಿಗೊಬ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾಡಿದ್ದೀರಿ. ಬಟ್ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಶೈನಿಂಗು.
ತುಂಬ ಚೆನ್ನಾಗಿ.
ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ನಿಮಗೆ ಕಾನ್ಫಿಡೆನ್ಸ್ ಇದೆಯಲ್ಲ ಇದು ನೀವು ಹೊಡೆದಿರೋದಕ್ಕೆ?
ಹ್ಞೂ, ಕಾಣ್ತದೆ.
ಚೇಂಜ್ ಕಾಣ್ತಾ ಇದೆಯಾ?
ಚೇಂಜ್ ಕಾಣುತ್ತೆ.
ಎಷ್ಟು ಪರ್ಸೆಂಟ್ ಕಾಣ್ತಾ ಇದೆ ಅಣ್ಣ?
ಒಂದು 100% ಕಾಣುತ್ತೆ.
100% ಕಾಣುತ್ತೆ. ಮತ್ತೆ ಇನ್ನೊಂದು ಸರಿ ಅಲ್ಟ್ರಾ ಟು ಎಕ್ಸಾ ನೋಡಿರಿ.
ಹ್ಞೂ.
ಮಾರ್ಕರ್ ಹೊಡೆದಿರಲ್ಲ, ಮಾರ್ಕರ್ ಏನು ಬೇಡ, ಅಲ್ಟ್ರಾ ಟು ಎಕ್ಸಾ ನೋಡಿರಿ. ಇದಕ್ಕಿಂತ ಇನ್ನು ತುಂಬ ಚೆನ್ನಾಗಿ ಶೈನಿಂಗ್ ಬರ್ತೈತೆ, ತುಂಬ ಚೆನ್ನಾಗಿ ತೋಟ ತುಂಬ ಚೆನ್ನಾಗಿ ಬರ್ತೈತೆ. ನೆಕ್ಸ್ಟ್ ಇನ್ನೊಂದು ಇದೆಯಲ್ಲ ನಿಮ್ಮದು, ಅದಕ್ಕೆ ಪ್ರೊಮೋಟರ್ಸು ಅಲ್ಟ್ರಾ ಟು ಮಾರ್ಕರ್ ಮೂರು ಸೇರಿಸಿ ಹೊಡೀರಿ.
ಹ್ಞೂ.
ಅದಕ್ಕೆ ಹೊಡೆದಾಗ ಏನಾಗುತ್ತೆ ಅಂದರೆ, ಅದಕ್ಕೆ ನುಸಿ ಏನು ಬರುತ್ತಲ್ಲ, ನುಸಿ ಅಲ್ಲೇ ಕಂಟ್ರೋಲ್ ಆಗುತ್ತೆ. ನೆಕ್ಸ್ಟ್ ಹೂ ಬಂದಾಗ ನುಸಿ ಬರಲ್ಲ, ನುಸಿ ಫುಲ್ ಕಂಟ್ರೋಲ್ ಆಗುತ್ತೆ. ಪ್ರೊಮೋಟರ್, ಅಲ್ಟ್ರಾ ಟು ಎಕ್ಸಾನು ಮೂರು ಹೊಡೀರಿ. ಅದಕ್ಕೆ ಹೊಡಿ ಏನು ಇದಕ್ಕೆ ನೋಡಿದ್ರೆ ಅದಕ್ಕೂ ಅದನ್ನು ಹೊಡೀರಿ. ಯಾಕಂದರೆ ಚಿಟ್ಟೆಗಳು ಇಲ್ಲ, ಮಾರ್ಕರ್ ಏನು ಬೇಡ.
ಹ್ಞೂ.
ಪ್ರೊಮೋಟರು, ಎಕ್ಸಾನು, ಅಲ್ಟ್ರಾ ಟು ಮಾತ್ರ ನೆಕ್ಸ್ಟ್ ಟೈಮ್ ಸ್ಪ್ರೇ ಮಾಡಿ. ಇನ್ನೂ ತುಂಬ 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 ಚೆನ್ನಾಗಿ ಬರ್ತೈತೆ ನಿಮಗೆ. ಶೈನಿಂಗು ಬರ್ತೈತೆ, ಹೂವು ತುಂಬ ಚೆನ್ನಾಗಿ ಅರಳುತ್ತೆ. ಈ ಅರ್ಧ ಬರ್ಧ ಬರ್ತಾ ಇದೆಯಲ್ಲ, ಇದು ಅರ್ಧ ಹೂವು ನಾನು ನಿಲ್ಲುತ್ತೆ, ಸ್ಟಾಪ್ ಆಗುತ್ತೆ, ಅಲ್ಲೇ ಸ್ಟಾಪ್ ಆಗುತ್ತೆ,
ಹ್ಞೂ.
ಇದು ದಳ ಎಲ್ಲ ಉಸ್ತತೆ ಅಂತ.
ಬರೋದಿಲ್ಲ. ಅದು ಕ್ಲಿಯರ್ ಆಗುತ್ತಲ್ಲ, ಅದು ಕ್ಲಿಯರ್ ಆಗಿ ತುಂಬ ಚೆನ್ನಾಗಿ ಶೈನಿಂಗ್ ಬರ್ತೈತೆ. ನಮ್ಮ ರೈತರು ಅವ್ರದ್ದು ಅಭಿಪ್ರಾಯ ತುಂಬ ಚೆನ್ನಾಗಿದೆ Madura Agritech ಕಂಪ್ನಿಯ ಬಗ್ಗೆ. ಹಾಗಾಗಿ ಅವರು ಕೇಳ್ಕೊಂಡು ಇನ್ನೊಬ್ರು ಕೇಳ್ಕೊಂಬಿಟ್ಟು ಅವರೇ ಇಂಡಿವಿಜುವಲ್ ಆಗಿ ತಂದು ಹೊಡೆದಿರೋದ್ರಿಂದ ಹೊಡೆದಿದ್ದಾರೆ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಇದನ್ನು ಎಲ್ಲ ರೈತರು ಗಮನಿಸಿ ಸ್ವಲ್ಪ ಮಾಡ್ಬೋದು. ಇದು ಇದೇ ಅಲ್ಟ್ರಾ ಟು ಮಾರ್ಕರು Madura Agritech ಕಂಪ್ನಿದು ಔಷಧಿ ತಂದ್ಬಿಟ್ಟು ಹೊಡೆದ್ಬಿಟ್ಟು ನಿಮ್ಮ ನುಸಿಯನ್ನು ನಿವಾರಣೆ ಮಾಡ್ಕೋಬೇಕಾಗಿ ನಿಮ್ಮಲ್ಲಿ ನಾವು ಕೇಳ್ಕೊಳ್ತೇವೆ. ನಮಸ್ಕಾರ.